ಇಲ್ಲಿ ಬಿಜೆಪಿಯ ರಾಜ್ಯಸಭಾ ಸದಸ್ಯ ಅವರ ವಿರುದ್ಧ ಹೋರಾಟ ಇದೆ. ಯಾರು ನಡೆದಾಡುವ ದೇವರು ಅಂತ ಹೇಳ್ಕೋತಾರೆ ಅವರ ವಿರುದ್ಧ ಇದೆ. ಪಕ್ಷದ ವಿರುದ್ಧ ನಾವು ಯಾರು ಹೋರಾಟ ಮಾಡ್ತಾ ಇಲ್ಲ. ಒಬ್ಬ ಮಾಜಿ ಅಧಿಕಾರಿಗೆ ಮತ್ತೊಬ್ಬ ಮಾಜಿ ಅಧಿಕಾರಿ ಕೇಳ್ತಾ ಇದ್ದಾನೆ, ನೀವು ಕೊಲೆಗಡಕರ ಪರವಾಗಿರ್ತಾ ಇದ್ರ ಅಣ್ಣಾಮಲೈ ಅವರೇ, ಹೋರಾಟದ ಪರವಾಗಿರ್ತಿದ್ರೆ ಅನ್ನೋದನ್ನ ಅಣ್ಣಾಮಲೈ ಅವರು ಇದಕ್ಕೆ ಉತ್ತರ ಕೊಡಲೇಬೇಕು. ಸೌಜನ್ಯ ಒಕ್ಕಲಿಗರು ಅಂದ್ರೆ ಕೆಂಪೇಗೌಡರ ಮಗಳು. ನಾನು ಈ ಭಾಗದ ಒಕ್ಕಲಿಗರಿಗೆ ಕೇಳ್ತಾ ಇದ್ದೀನಿ, ಒಕ್ಕಲಿಗರು ಅಂತ ಹೇಳಿದ್ರೆ ಶೂರವೀರವರು, ಹಿಂದೆ ಒಕ್ಕಲತನ ಮಾಡಿ ರೈತರು, ಆಳು ಕಾಳುಗಳು ಇರ್ತಾರೆ ಮನೆಯಲ್ಲಿ. ಆದ್ರೆ ಇಲ್ಲಿ ಒಕ್ಕಲಿಗರನ್ನ ಜೀತದಾಳಾಗಿ ಮಾಡ್ಕೊಂಡಿದ್ದಾರೆ, ರಾಜಕೀಯದ ಜೀತದಾಳುಗಳನ್ನಾಗಿ ಮಾಡ್ಕೊಂಡಿದ್ದಾರೆ ಒಕ್ಕಲಿಗರಿಗೆ. ಅರೆ, ನಿಮ್ಮ ಕುಲದ ಹೆಣ್ಣಿಗೆ ಅತ್ಯಾಚಾರ ಮಾಡಿ ನಡು ರಸ್ತೆಯಲ್ಲೇ ಬಿಸಾಕಿದ್ದಾರೆ, ನೀವ್ಯಾಕೆ ಸುಮ್ಮನೆ ಕುತ್ಕೊಳ್ತಾ ಇದ್ದೀರಾ? ನೀವ್ಯಾಕೆ ಅವ್ರಿಗೆ ಇವ್ರಿಗೆ ಓಟ್ ಹಾಕ್ತಿದ್ದೀರಾ? ನೋಟಾಕ್ ಓಟ್ ಹಾಕಿ. ಆವಾಗ ರಾಜಕೀಯದವ್ರಿಗೂ ಗೊತ್ತಾಗುತ್ತೆ, ಮುಖಂಡರಿಗೆ, ಒಕ್ಕಲಿಗರು ಇಲ್ಲಿ ಜೀವಂತ ಇದ್ದಾರೆ ಅಂತ ಹೇಳಿ.
ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅದು ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು, ಯಾವುದೇ ಅಲ್ಪಸಂಖ್ಯಾತನ ದೇವಸ್ಥಾನ ಅಲ್ಲ. ಈ ಸರ್ಕಾರ ಈ ಅಲ್ಪಸಂಖ್ಯಾತರಿಗೆ ಹೇಗೆ ಬಿಟ್ಟುಕೊಟ್ಟಿತು?
ನೀವು ಹಾಕುವಂತ ಒಂದೊಂದು ನೋಟವು 32 ಲಕ್ಷಕ್ಕಿಂತಲೂ ಮಿಕ್ಕಿ ಇವತ್ತು ಬಡವರು ಇವತ್ತು ಚಕ್ರಬಡ್ಡಿಯ ದಂಧೆಗೆ ಸಿಲುಕಿ ಸಾಯ್ತಾ ಇದ್ದಾರೆ. ಇವರನ್ನು ರಕ್ಷಣೆ ಮಾಡುವಂತದ್ದಕ್ಕೋಸ್ಕರ ನೋಟ. ಆತ್ಮೀಯ ಮತದಾರ ಬಂಧುಗಳೇ, ಇವತ್ತು ನಾವು ಬೆಳ್ಳಾರೆಯ ಮಹಾಪಟ್ಟಣದ ಹೃದಯ ಭಾಗದಲ್ಲಿದ್ದೇವೆ. ಬಹುಶಃ ಇದೊಂದು ಬಾರಿ ಒಂದು ಇತಿಹಾಸ ನಿರ್ಮಿಸುವಂತಹ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಮೊನ್ನೆಯಿಂದ ನಿರಂತರವಾಗಿ ಗ್ರಾಮ ಗ್ರಾಮಕ್ಕೆ, ಪೇಟೆ ಪೇಟೆಗೆ ಬೈಕ್ ರ್ಯಾಲಿಗಳು, ಬೇರೆ ಬೇರೆ ರೀತಿಯ ಯುವಕರ ತಂಡೋಪ ತಂಡಗಳು, ಅನೇಕ ಬೇರೆ ಬೇರೆ ಸಂಘ ಸಂಸ್ಥೆಗಳು ನೋಟ ಅಭಿಯಾನದ ಮಿತ್ತ ಒಲವನ್ನು ತೋರಿಸುವ ಮುಖಾಂತರ ಒಂದು ವಿಶಿಷ್ಟವಾದಂತಹ ಒಂದು ಪರಿವರ್ತನೆಯನ್ನ ಮಾಡ್ತಾ ಇದೆ. ಇವತ್ತು ನೋಡಿ, ಧರ್ಮಸ್ಥಳದಲ್ಲಿ ಪ್ರತಿ ಶಾಲೆಯ ವಿದ್ಯಾರ್ಥಿನಿಗಳನ್ನ ಅಲ್ಲಿಯ ಪಿಯೋನಿಂದ ಹಿಡಿದದ್ದು, ಅಲ್ಲಿಯ ಲೆಕ್ಚರರ್ ಹಿಡಿದದ್ದು, ಪ್ರತಿಯೊಬ್ಬರು ತನ್ನ ಹೆಣ್ಣು ಮಕ್ಕಳನ್ನ ಬಾಳೆಹಣ್ಣು ತಿಂದು ಬಿಸಾಡಿದಾಗ ಬಿಸಾಡಿದಂತ ಪಾಪಿಗಳ ವಿರುದ್ಧ ನೋಟ ಅಭಿಯಾನ. ದೇವರು ಕೊಟ್ಟಂತ ಹರಿಕೆಯ ಹಣ, ಧರ್ಮದ ಹಣ, ದೇವರ ಹಣವನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ ಬಂಧುಗಳೇ? ಇವತ್ತು ದೇವರ ಹಣವನ್ನ ಬಡ್ಡಿಗೆ ಕೊಟ್ಟು ಜನರನ್ನ, ಬಡವರನ್ನ ಚಕ್ರ ಬಡ್ಡಿಯ ಸುಲಿಗೆ ಸಿಕ್ಕಿದ್ದ ಇದ್ದಾರೆ. ನೀವು ಹಾಕುವಂತ ಒಂದೊಂದು ನೋಟವು 32 ಲಕ್ಷಕ್ಕಿಂತಲೂ ಮಿಕ್ಕಿ ಇವತ್ತು ಬಡವರು ಇವತ್ತು ಚಕ್ರ ಬಡ್ಡಿಯ ದಂಧೆಗೆ ಸಿಲುಕಿ ಸಾಯ್ತಾ ಇದ್ದಾರೆ. ಇವರನ್ನು ರಕ್ಷಣೆ ಮಾಡುವಂತದ್ದಕ್ಕೋಸ್ಕರ ನೋಟ. ಕರ್ನಾಟಕದ ಜನರಿಗೆ ಹೇಳ್ತಾ ಇದ್ದೇವೆ, ಇಲ್ಲಿಯ ಕೂಗುಗಳು ಇಲ್ಲಿಯ ರಾಜಕಾರಣಿಗಳಿಗೆ ಕೇಳಲಿಲ್ಲ, ಇಲ್ಲಿಯ ಕೂಗುಗಳು ಇಲ್ಲಿಯ ಜನಪ್ರತಿನಿಧಿಗೆ ಕೇಳಲಿಲ್ಲ. ನೋಟಕ್ಕೆ ಮತದಾನ ಮಾಡಿ ಅತ್ಯಧಿಕ ಸಂಖ್ಯೆಯಲ್ಲಿ ಜಯಭೇರಿ ಬಾರಿಸಿ ಅತ್ಯಧಿಕ ದಾಖಲೆ ನಿರ್ಮಾಣ ಮಾಡಿ ಜಗತ್ತೇ ತಿರುಗುವಂತಾಗಲಿ ನೋಟಕ್ಕೆ.
ಆ ದುಃಖನ್ ತಡೆಯರ ಆಪುಜಿ. ಇಂಕ್ ಬಾರಿ ಬುಲ್ತೇರಿ ಎಂಕ್ಲೆಗ್ಲ ಪಾತಿರೇರೆ ವಾಕ್ಯನು ಕೊನೆ ಅನ್ಪೇರು ತೀರ್ಜಿ. ಈ ಥರ ತುಳುನಾಡ್ದ ಅಪ್ಪೆಲ್ಲೇ ಇಂಚಿತ್ತನೊಂಜಿ ಇಂಚಿತ್ತನೊಂಜಿ ಹೃದಯಕ್ಕೆ ಬೋಡನಲ್ಲ ನನದ ನಮ್ಮ ಜೋಕುಲು ಗರ್ಭೊಡಿತನಂಚಿನ ನನ್ನ ಮಲ್ಲಾಪನ ಜೋಕುಲೆ ಮತ್ತು ಶಾಲೆಗೂ ಅಡೆ ಇಡೆ ಪೋನ ತುಳುನಾಡು ಇಂಚಿನ ಅನ್ಯಾಯ ಆಯರ್ನೇ ಬಲ್ಲಿ. ಇನಿ ಕೂಡ ಎಂಕಲೇನು ಕೇನ್ನಂಚಿನ ಒಂಜಿ ರಾಜಕೀಯ ಪಕ್ಷ ಅಲ್ಲ ಒಂಜಿ ಬಾಲೆನ್ ಕೇಂಜೇರಿ ಎಂಕಲೆ ಈತ ಪನ್ಪ ಇಂದುವೇ ತುಳು ಒಂಜಿ ಸುಳ್ಯ ಬೆಲ್ಲಾರ ಭಾಗಗೊಂಜಿ ಒಂಜಿ ಕಾಲೋಡು ಸ್ವತಂತ್ರ ಹೋರಾಟ ಮಂತಂದ್ರೆ ರಾಮೇಗೌಡ್ರು ಎಂಚ ಇನಿ ಬಲಿದಾನ ಆಪಣಿತ ಮುಖಾಂತರ ಇನಿ ಅಲ್ಪ ಕಂಚಿದ ಪಿತ್ತಲದಿದ ಮೂರ್ತಿ ಇದ್ದೀನಿ ಇನಿ ಕೆದಂಬಾಡಿ ರಾಮೇಗೌಡರ ನಮ್ಮ ಇನಿ ಗೌರವಿಸದನ ಈ ತುಳುನಾಡು ಹೋರಾಟ ಮಂತ ಅಂಚನೆ ದುಂಬುದ ದಿನ ಸೌಜನ್ಯ ಪನ್ಪುನಂಚಿನೊಂಜಿ ಶಕ್ತಿ ಇಲ್ಲಿ ಇಲ್ಲಲ್ಲಿ ಪಂಚಲೋದನ ಕಲ್ಲದನ ಮರ ಮೂರ್ತಿಲೇನು ಮನ್ಪುಣೆತ್ತ ಮುಖಾಂತರ ಒಂಜಿ ಶಕ್ತಿಯಾದ ಆರಾಧನೆ ಮನ್ಪಾಡಿ ನಿಖಲು ಕೊರ್ಪುಣಂಚಿನ ಒಂಜೊಂಜಿ ಓಟುಲ ಅವು ಸತ್ಯಕ್ಕೂ ಸಂದು ನಾವು, ಧರ್ಮಕ್ಕೂ ಸಂದು ನಾವು, ನ್ಯಾಯಕ್ಕೂ ಸಂದು ನಾವು. ನೋಟೋಗೆ ಓಟು ಪಾಡ್ಲಿ. ದುಃಖ ಉಮ್ಮಳಿಸಿ ಬರ್ತಾ ಇದೆ, ಅದು ಮಾತಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಕೊನೆಯ ರ್ಯಾಲಿ, ಈ ನೋಟ ಅಭಿಯಾನದ್ದು ಕೊನೆಯ ರ್ಯಾಲಿ ಸುಳ್ಯದಲ್ಲಿ ಮಾಡ್ತಾ ಇದ್ದೀರಾ, ಯಾವ ರೀತಿ ಪ್ರತಿಕ್ರಿಯೆ ಇದೆ? ಒಂದಷ್ಟು ಜನ ಭರ್ಜರಿಯಾಗಿ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಸೈಡಲ್ಲಿರುವ ಜನ ಕೂಡ ಒಂದಷ್ಟು ಜನ ಹುಮ್ಮಸ್ಸಲ್ಲಿದ್ದಾರೆ, ನೋಟಕ್ಕೆ ಹಾಕೇ ಹಾಕ್ತೀವಿ, ಈ ಒಂದು ಸಲ ಯಾರು ಅಭ್ಯರ್ಥಿಗಳಿದ್ದಾರೆ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇವರುಗಳಿಗೆ ತಕ್ಕ ಪಾಠ ಕಳಿಸೇ ಕಳಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಅಂತೇಳಿ?
ಸರ್, ಇದು ಸುಳ್ಯ ಇದೆಯಲ್ಲ, ಐತಿಹಾಸಿಕವಾಗಿ ಒಂದು ಹೋರಾಟದ ಕ್ಷೇತ್ರ ಇದು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ 7 ಜನಕ್ಕೆ ಇಲ್ಲಿಗೆ ಗಲ್ಲಿಗೇರಿಸಿದ್ರಂತೆ. ತಮ್ಮಣ್ಣ ಶೆಟ್ರು, ತುಳುನಾಡಿನ ವಿದ್ವಾನರು ತಮ್ಮಣ್ಣ ಶೆಟ್ರು ಬಹಳಷ್ಟು ಸರಿ ಅದರ ಪ್ರಸ್ತಾಪ ಮಾಡ್ತಾರೆ. ಸೌಜನ್ಯ ಹೋರಾಟಕ್ಕೂ ಕೂಡ ಅತಿ ಹೆಚ್ಚು ಬೆಂಬಲ ಕೊಟ್ಟಂತಹ ಈ ಕ್ಷೇತ್ರ ಸುಳ್ಯ. ಈಗ ನಾವು ಐವರ್ನಾಡಿಗೆ ಹೋಗಿದ್ವಿ. ಅಲ್ಲಿ ಒಂದು ಕುಟುಂಬ ಸ್ವಯಂ ಪ್ರೇರಿತರಾಗಿ 300 ಮನೆಗಳಿಗೆ ಹೋಗಿ ಒಬ್ಬರೇ ಒಬ್ಬರು 300 ಮನೆಗಳಿಗೆ ಸಂಪರ್ಕ ಮಾಡಿ 300 ಜನಕ್ಕೆ ನೋಟ್ ಹಾಕಿಸ್ತಾ ಇದ್ದಾರೆ. ಅವ್ರ ಮನೆ ತುಂಬಾ ಸೌಜನ್ಯ ನ್ಯಾಯದ ಪೋಸ್ಟ್ ಅಂದ್ರೆ ಪೋಸ್ಟರ್ ಹಚ್ಕೊಂಡಿದ್ದಾರೆ. ಅಷ್ಟೊಂದು ಉತ್ಸಾಹ ಇದೆ ಈ ಭಾಗದ ಜನಕ್ಕೆ. ಆ ನಂತರ ಸೌಜನ್ಯ ಗೌಡ ಅವಳು ಒಕ್ಕಲಿಗ ಸಮಾಜದವರು. ನಾವು ಈ ಹೋರಾಟಕ್ಕೆ ಎಲ್ಲಾ ಸಮಾಜದವರು ಧರ್ಮದವರು ಒಟ್ಟಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಜಾತಿ ಅನ್ನೋದಿಲ್ಲ. ಆದ್ರೆ ಚುನಾವಣೆ ಬಂದಾಗ ರಾಜಕೀಯ ಪಕ್ಷಗಳು ಜಾತಿಯನ್ನ ನೋಡ್ತವೆ. ಸೌಜನ್ಯ ಒಕ್ಕಲಿಗರು ಅಂದ್ರೆ ಕೆಂಪೇಗೌಡರ ಮಗಳು. ನಾನು ಈ ಭಾಗದ ಒಕ್ಕಲಿಗರಿಗೆ ಕೇಳ್ತಾ ಇದ್ದೀನಿ, ನಿಮ್ಮ ಮನೆ ಮಗಳಿಗೆ, ಅವಳು ಎಲ್ಲಾ ಸಮಾಜದ ಮನೆ ಮಗಳು ಕೂಡ ಹೌದು, ಆದ್ರೆ ರಾಜಕೀಯ ಅಂತ ಬಂದಾಗ ನಿಮಗೆ ಸಿಕ್ಕಿರೋದೇನು? ಸುಳ್ಯ ಇದನ್ನ ಎಷ್ಟೋ ವರ್ಷದ ಹಿಂದೆ ರಿಸರ್ವ್ ಮಾಡಿದ್ರು. ಇಲ್ಲಿ ಒಕ್ಕಲಿಗರ ಧ್ವನಿ ರಿಪ್ರೆಸೆಂಟೇಷನ್ ಅನ್ನೋದೇ ಇಲ್ಲ. ಇಡೀ ಕರಾವಳಿಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಮಂಗಳೂರಿನಲ್ಲಿನೇ 4.5 ಲಕ್ಷ ಜನ ಒಕ್ಕಲಿಗ ಸಮುದಾಯದವರು ಇದ್ದಾರೆ. ಒಬ್ರು ಕೂಡ, ಒಬ್ಬೇ ಒಬ್ಬ ರಾಜಕಾರಣಿನೂ ಕೂಡ ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಒಕ್ಕಲಿಗರೇ ಇಲ್ಲಲ್ಲ, ಲೀಡರ್ಗಳೇ ಇಲ್ಲಲ್ಲ. ಲೀಡರ್ ಕೆಲವರು ಒಬ್ರು ಇಬ್ರು ಜನ ಏನಿದ್ದಾರೆ ಆ ಕಾಮಂದ್ರ ಪರವಾಗಿನೇ ಹೋಗ್ತಾ ಇದ್ದಾರೆ. ಕ್ಷೇತ್ರವನ್ನು ರಿಸರ್ವೇಶನ್ ಮಾಡಿದ್ರು, ಒಕ್ಕಲಿಗರ ಬಾಯಿ ಮುಚ್ಚಿಬಿಟ್ರು. ಹೀಗಾಗಿ ಎಲ್ಲಾ ಒಕ್ಕಲಿಗ ಸಮಾಜದವರು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಇದೊಂದು ಸುವರ್ಣ ಅವಕಾಶ ನಿಮಗೆ, ನಿಮ್ಮ ಇರುವಿಕೆಯನ್ನು ತೋರಿಸಿ. ಅರೆ, ನಿಮ್ಮ ಕುಲದ ಹೆಣ್ಣಿಗೆ ಅತ್ಯಾಚಾರ ಮಾಡಿ ನಡು ರಸ್ತೆಯಲ್ಲೇ ಬಿಸಾಕಿದ್ದಾರೆ, ನೀವ್ಯಾಕೆ ಸುಮ್ಮನೆ ಕುತ್ಕೊಳ್ತಾ ಇದ್ದೀರಾ? ನೀವ್ಯಾಕೆ ಅವ್ರಿಗೆ ಇವ್ರಿಗೆ ಓಟ್ ಹಾಕ್ತಿದ್ದೀರಾ? ನೋಟಾಕ್ ಓಟ್ ಹಾಕಿ. ಆವಾಗ ರಾಜಕೀಯದವ್ರಿಗೂ ಗೊತ್ತಾಗುತ್ತೆ, ಮುಖಂಡರಿಗೆ, ಒಕ್ಕಲಿಗರು ಇಲ್ಲಿ ಜೀವಂತ ಇದ್ದಾರೆ ಅಂತ ಹೇಳಿ.
ಒಕ್ಕಲಿಗರು ಅಂತ ಹೇಳಿದ್ರೆ ಶೂರವೀರವರು. ಹಿಂದೆ ಒಕ್ಕಲತನ ಮಾಡಿ ರೈತರು ಆಳು ಕಾಳುಗಳು ಇರ್ತಾರೆ ಮನೆಯಲ್ಲಿ. ಆದ್ರೆ ಇಲ್ಲಿ ಒಕ್ಕಲಿಗರನ್ನ ಜೀತದಾಳಾಗಿ ಮಾಡ್ಕೊಂಡಿದ್ದಾರೆ, ರಾಜಕೀಯದ ಜೀತದಾಳುಗಳನ್ನಾಗಿ ಮಾಡ್ಕೊಂಡಿದ್ದಾರೆ ಒಕ್ಕಲಿಗರಿಗೆ. ಹೀಗಾಗಿ ನಾನು ಒಕ್ಕಲಿಗ ಸಮುದಾಯಕ್ಕೆ ಹೇಳ್ತಾ ಇದ್ದೀನಿ, ಸೌಜನ್ಯ ಕೆಂಪೇಗೌಡರ ಮಗಳು, ಕೆಂಪೇಗೌಡರು ಇಡೀ ಕರ್ನಾಟಕವನ್ನ ಒಗ್ಗೂಡಿಸಿದಂತ ಧೀರ ನಾಯಕ ಕೆಂಪೇಗೌಡರು. ಅವರ ಮಗಳಿಗೆ ಅತ್ಯಾಚಾರ ಆಗಿ ಕೊಲೆ ಆಗಿದೆ. ಯಾರು ಕೊಲೆ ಮಾಡಿದ್ದಾರೆ ಅವರು ನಿರಾತಂಕವಾಗಿ ಬಹಳ ಜೋರಾಗಿ ದರ್ಪದಿಂದ ಓಡಾಡ್ತಾ ಇದ್ದಾರೆ. ಅವ್ರನ್ನ ಬಗ್ಗ ಬಡಿಬೇಕು ಅಂತ ಹೇಳಿದ್ರೆ ನೋಟಾಕಿ ಹಾಕ್ಲೇಬೇಕು. ಅದೇ ರೀತಿ ಕೋಟಿ ಚೆನ್ನಯ್ಯರಿಗೆ ಯಾರು ದೌರ್ಜನ್ಯ, ಅವರು ಕೋಟಿ ಚೆನ್ನಯ್ಯರು ಹೆಂಗ ಬಲಿಪಶು ಮಾಡಿದ್ರು? ಇದೇ ಜೈನ ದರ್ಬಾರ ಮಾಡುವಂತ ಜೈನ ದೊರೆಗಳಿಂದ ಅವರು ಹತರಾಗಿ ಹೋದ್ರು. ಹೀಗಾಗಿ ಇಲ್ಲಿ ಇಡೀ ಎಲ್ಲಾ ಹಿಂದೂ ಸಮಾಜ ಒಂದಾಗಬೇಕು ಈ ದಬ್ಬಾಳಿಕೆ ವಿರುದ್ಧ. ಮತ್ತು ಸುಳ್ಯದಲ್ಲಿ 100ಕ್ಕೆ 100 ಅತಿ ಹೆಚ್ಚು ಎಲ್ಲಾ ಧರ್ಮದವರು ಎಲ್ಲಾ ವರ್ಗದವರು ಒಂದಾಗಿ ಅತಿ ಹೆಚ್ಚು ಮತ ಹಾಕ್ತಾರೆ ಅಂತೇಳಿ ನನ್ನ ವಿಶ್ವಾಸ ಇದೆ.
ಸುಳ್ಯಕ್ಕೆ ಅಣ್ಣಾಮಲೈ ಕೂಡ ಬಂದಿದ್ದಾರೆ, ಮತ್ತೆ ನೀವು ಕೂಡ ಪೊಲೀಸ್ ಆಫೀಸರ್ ಆಗಿ ಇದ್ದಂತವರು, ಏನ್ ಹೇಳ್ತೀರಾ ಅಂತೇಳಿ ಇದರ ಬಗ್ಗೆ?
ಸರ್, ನನಗೆ ಅಣ್ಣಾಮಲೈ ಸಾಹೇಬ್ರ ಬಗ್ಗೆ ಬಹಳ ಗೌರವ ಇದೆ. ಅವರು ಇಲಾಖೆಯಲ್ಲಿದ್ದಾಗ ದಕ್ಷತನದಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದಾರೆ ಮತ್ತು ಅವರು ರಾಜಕೀಯದಲ್ಲಿ ಬಂದಿದ್ದು ಒಳ್ಳೆಯದಾಗಿದೆ. ರಾಜಕೀಯದಲ್ಲಿ ಅಂಥವ್ರು ಬೆಳಿಬೇಕು ಇನ್ನು. ಆದ್ರೆ ಅಣ್ಣಾಮಲೈ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಒಂದು ವೇಳೆ ತಾವು SP ಆದಾಗ ಒಬ್ಬ ಕೊಲೆಗಡುಕ ಕೊಲೆ ಮಾಡಿ ಆರಾಮಾಗಿ ಓಡಾಡ್ತಾ ಇದ್ರೆ ನೀವು ಸುಮ್ಮನೆ ಬಿಟ್ಬಿಡ್ತಿದ್ರ ಅಣ್ಣಾಮಲೈ ಅವರೇ? ನಿರಂತರ ಕೊಲೆಗಳಾದು, ಸಾಕ್ಷಿ ಅಲ್ಲೇ ಇದೆ, ಕೊಲೆಗಡಕ ಅಲ್ಲೇ ಇದ್ದಾನೆ, ಸಿ ರಿಪೋರ್ಟ್ ಹಾಕಿದ್ದಾರೆ, 3 ಪ್ರಕರಣದಲ್ಲಿ ಸಿ ರಿಪೋರ್ಟ್ ಹಾಕಿದ್ದಾರೆ. ವೇದವಲ್ಲಿ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಹಾಕಿದ್ರು, ಪದ್ಮಲತಾ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಹಾಕಿದ್ರು, ಮಾವುತನ ಜೋಡಿ ಕೊಲೆದಲ್ಲಿ ಸಿ ರಿಪೋರ್ಟ್ ಹಾಕಿದ್ರು. ನೀವ್ SP ಆಗಿದ್ರೆ ಸಿ ರಿಪೋರ್ಟ್ ಹಾಕ್ತಿದ್ರ ಅಣ್ಣಾಮಲೈ ಅವರೇ? ನಾವು ಆ ಕುಟುಂಬದ ವಿರುದ್ಧ ಧ್ವನಿ ಎತ್ತಿದೀವಿ. ಅಣ್ಣಾಮಲೈ ಅವರು ನಿಜವಾಗ್ಲೂ ಕೂಡ ಪ್ರಾಮಾಣಿಕತೆಗೆ ಬೆಲೆ ಕೊಡ್ತಾ ಇದ್ರೆ ಹೋರಾಟಕ್ಕೆ ಬರ್ಬೇಕಾಗಿತ್ತು. ಅವರು ಮಂಗಳೂರಿಗೆ ಬರ್ಬೇಕಾಗಿದ್ರೆ ಇಲ್ಲಿಯ ವಸ್ತುಸ್ಥಿತಿ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು, ಯಾರ ವಿರುದ್ಧ ಹೋರಾಟ ಇದೆ. ಇಲ್ಲಿ ಬಿಜೆಪಿಯ ರಾಜ್ಯಸಭಾ ಸದಸ್ಯ ಅವರ ವಿರುದ್ಧ ಹೋರಾಟ ಇದೆ, ಯಾರು ನಡೆದಾಡುವ ದೇವರು ಅಂತ ಹೇಳ್ಕೋತಾರೆ ಅವರ ವಿರುದ್ಧ ಇದೆ. ಪಕ್ಷದ ವಿರುದ್ಧ ನಾವ್ಯಾರು ಹೋರಾಟ ಮಾಡ್ತಾ ಇಲ್ಲ. ಆದ್ರೆ ನೀವು ಇಲ್ಲಿ ಬರ್ಬೇಕಾದ್ರೆ ಅಣ್ಣಾಮಲೈ ಅವರೇ ವಿಚಾರ ಮಾಡಬೇಕಿತ್ತು. ಯಾಕಂದ್ರೆ ನೀವು ಪ್ರಾಮಾಣಿಕತೆಗೆ ಹೆಸರಾದವ್ರು, ನೀವು ದಕ್ಷತೆಗೆ ಹೆಸರಾದವ್ರು, ನಿಮ್ ಬಗ್ಗೆ ಬಹಳ ಗೌರವ ಇದೆ ನನಗೆ. ಆದ್ರೆ ಈ ಕೊಲೆಗಡಕರ ರಕ್ಷಣೆ ಈ ಅಭ್ಯರ್ಥಿನೂ ಕೂಡ, ಇಲ್ಲಿದ್ದಂತ ಅಭ್ಯರ್ಥಿನೂ ಕೂಡ ಆ ಕೊಲೆಗಡಕರಿಗೆ ಆ ರಕ್ಷಣೆ ಕೇಳಕ್ ಹೋಗಿದ್ದಾರೆ. ಇದು ನಿಜವಾಗ್ಲೂ ಕೂಡ ಎಲ್ಲಾ ಹಿಂದೂಗಳಿಗೆ ಅವಮಾನ ಆಗುವಂತ ಪರಿಸ್ಥಿತಿ. ಅಣ್ಣಾಮಲೈ ಅವರೇ ಅರ್ಥ ಮಾಡ್ಕೋಬೇಕಾಗಿತ್ತು ನೀವು. ನಿಮ್ಮ ಪ್ರಾಮಾಣಿಕತೆ ಬಗ್ಗೆ ಇಲಾಖೆಯಲ್ಲಿದ್ದಾಗ ಖಂಡಿತ ಗೌರವ ಇತ್ತು, ಈಗಲೂ ನಿಮ್ ಬಗ್ಗೆ ಗೌರವ ಇದೆ. ಪಕ್ಷದಲ್ಲಿ ತಮಿಳುನಾಡಿನಲ್ಲಿ ನೀವಿನ್ನೂ ದೊಡ್ಡದಾಗಿ ಬೆಳೀರಿ, ನಾವು ಆಶಿಸ್ತೇವೆ, ನಮ್ಮ ಪ್ರಾರ್ಥನೆ ಇದೆ. ಆದ್ರೆ ಈ ಕೊಲೆಗಡಕರು, ನೀವು SP ಇದ್ದಾಗ ಇಂತಹ ಕೊಲೆಗಡಕರನ್ನ ನೀವು ಸುಮ್ಮನೆ ಬಿಡ್ತಾ ಇದ್ರಾ? ನಿರಂತರವಾಗಿ ಅತ್ಯಾಚಾರ ಮಾಡಿ ಸಾಕಷ್ಟು ಹೆಣ್ಮಕ್ಳನ್ನ ಕೊಂದಿದ್ದಾರೆ.
ಅಮಾಯಕರನ್ನ ಕೊಂದಿದ್ದಾರೆ, ದಲಿತರ ಭೂಮಿ ದಬ್ಬಾಳಿಕೆಯಿಂದ ವಶಪಡಿಸಿಕೊಂಡಿದ್ದಾರೆ. ನೂರಾರು ಜನ ಹೆಣ್ಮಕ್ಳು ಸರ್, ಬ್ರಾಹ್ಮಣರು ಪಾಪ. ಇವತ್ತು ಕೂಡ ಒಬ್ರು ಫೋನ್ ಮಾಡಿದ್ರು, ಸರ್ ನಮ್ಮ ಮಗಳಿಗೆ ಅತ್ಯಾಚಾರ ಮಾಡಿ ಬಿಸಾಕಿದ್ರು ಇವರು ಅಂತ ಒಬ್ಬ ಬ್ರಾಹ್ಮಣ ಪಾಪ ಭಯ ಪಟ್ಟುಕೊಂಡು ಹೇಳ್ತಾ ಇದ್ದಾನೆ. ಅಣ್ಣಾಮಲೈ ಅವರೇ, ಇಂಥ ಪರಿಸ್ಥಿತಿಯಲ್ಲಿ ನೀವು SP ಆಗಿದ್ರೆ ನೀವು ಏನ್ ಮಾಡ್ತಿದ್ರಿ? ಹೋರಾಟಗಾರರ ಪರವಾಗಿರ್ತಿದ್ರು, ಕೊಲೆಗಡಕರ ಪರವಾಗಿರ್ತಿದ್ರು ಅನ್ನೋದನ್ನ ಗಿರೀಶ್ ಮಟ್ಟಣ್ಣವರು ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯಾಗಿ, ಮತ್ತೊಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಅಣ್ಣಾಮಲೈ ಅವರಿಗೆ ಹಿರಿಯ ಅಧಿಕಾರಿಯಾಗಿದ್ರು ಅವರು. ನಾನು ಕಿರಿಯ ಅಧಿಕಾರಿಯಾಗಿದ್ದೆ, ತಾವು ಹಿರಿಯ ಅಧಿಕಾರಿಗಳಿಗೆ ಗಿರೀಶ್ ಮಟ್ಟಣ್ಣವರು ಕೇಳ್ತಾ ಇದ್ದಾರೆ, ಒಬ್ಬ ಮಾಜಿ ಅಧಿಕಾರಿಗೆ ಮತ್ತೊಬ್ಬ ಮಾಜಿ ಅಧಿಕಾರಿ ಕೇಳ್ತಾ ಇದ್ದಾರೆ, ನೀವು ಕೊಲೆಗಡಕರ ಪರವಾಗಿರ್ತಾ ಇದ್ರ ಅಣ್ಣಾಮಲೈ ಅವರೇ, ಹೋರಾಟದ ಪರವಾಗಿರ್ತಿದ್ರು ಅನ್ನೋದನ್ನ ಅಣ್ಣಾಮಲೈ ಅವರು ಇದಕ್ಕೆ ಉತ್ತರ ಕೊಡಲೇಬೇಕು. ಬರೀ ಬಂದು ಭಾಷಣ ಮಾಡಿದ್ರೆ ಸಾಕಾಗೋದಿಲ್ಲ, ಅಣ್ಣಾಮಲೈ ಅವರು ಇದಕ್ಕೆ ಉತ್ತರ ಕೊಡಬೇಕು.
ಇದರ ಬಗ್ಗೆ ಅವರಿಗೆ ಗೊತ್ತುಂಟು ಅಂತ ಹೇಳ್ತೀರಾ ನೀವು?
ಅಲ್ಲ, ಗೊತ್ತು ಮಾಡ್ಕೋಬೇಕು. ಈಗ ಯಾರ್ಯಾರು ಈಗ ಆಯ್ತಪ್ಪ, ನಾಳೆ ದಾವೂದ್ ಇಬ್ರಾಹಿಂ ಕರೆದ್ರೆ ಹೋಗ್ಬಿಡ್ತಾರ ಅವ್ರ ಹತ್ರ, ಫ್ರಾಡ್ಗಳು ಕರೆದು ಬಿಟ್ರೆ ಹೋಗ್ಬಿಡ್ತಾರ ಅವ್ರ ಹತ್ರ. ಮಂಗಳೂರಿಗೆ ಕರಾವಳಿಗೆ ಬರ್ತಾ ಇದ್ದೀನಿ, ಇಡೀ ದೇಶದಲ್ಲಿ ಗೊತ್ತಿದೆ, ಇಂಟೆಲಿಜೆನ್ಸಿಗೆ ಗೊತ್ತಿದೆ, ಎಲ್ಲಾ ಜನಗಳಿಗೆ ಗೊತ್ತಿದೆ ಸೌಜನ್ಯ ಅಂದ್ರೆ ಏನು, ಸೌಜನ್ಯ ಹೋರಾಟ ಯಾಕೆ ಆಗ್ತಾ ಇದೆ, ಸೌಜನ್ಯ ಹೋರಾಟ ಯಾರ ವಿರುದ್ಧ ಆಗ್ತಾ ಇದೆ. ಅವರು ಒಬ್ಬ ಅಧಿಕಾರಿ ಆದವರು, SP ಆಗಿ ಇಲಾಖೆಯಿಂದ ರಾಜೀನಾಮೆ ಕೊಟ್ಟವರು, ಗೊತ್ತಿರ್ತದ ಅವ್ರಿಗೆ. ನೋಡಿ, ಒಂದು ಮಾತು ಹೇಳ್ತಾ ಇದ್ದೀನಿ, ರಾಜಕೀಯದ ಸಲುವಾಗಿ ರಾಜಕೀಯ ಮಾಡಬಾರ್ದು, ಜನರ ಸಲುವಾಗಿ ರಾಜಕೀಯ ಮಾಡಬೇಕು. ಇದನ್ನ ಅಣ್ಣಾಮಲೈ ಅವರು ಅರ್ಥ ಮಾಡ್ಕೋಬೇಕು.
ಅದೇ ಜನರಿಗೆ ಹೇಳ್ತೀರ ಅಂತ ಹೇಳಿ, ಜನರ ಸಲುವಾಗಿ ರಾಜಕೀಯ ಮಾಡಬೇಕು, ಇವರು ರಾಜಕೀಯ ಸಲುವಾಗಿ ರಾಜಕೀಯ ಮಾಡ್ತದಂದ್ರೆ ಜನರನ್ನು ಬಲಿಪಸ್ ಮಾಡಿಕೊಂಡು.
ಇಲ್ಲ ನೋಡಿ, ಜನರನ್ನ ಮೂರ್ಖರನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲಿನೇ ತುಳುನಾಡು ಇಡೀ ಕರಾವಳಿಯ ಜನ ಪ್ರಜ್ಞಾವಂತ ಮತದಾರರು, ಅವ್ರನ್ನ ಮೂರ್ಖರನ್ನಾಗಿ ಮಾಡೋಕ್ಕಾಗೋದಿಲ್ಲ. ಈ ಸಾರಿ ಎಲ್ಲಾ ಜನನು ಕೂಡ ಎದ್ದಿದ್ದಾರೆ. 100ಕ್ಕೆ 100 100% ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮಗೆ ನೋಟ ಬರುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಆ ಸೌಜನ್ಯಳ ತಾಯಿ ಅವಳೊಬ್ಬಳೇ ಅಲ್ಲ, ನೂರಾರು ಹೆಣ್ಮಕ್ಳು ಏನು ಹತ್ಯೆ ಆಗಿದ್ದಾರೆ, ಅತ್ಯಾಚಾರಕ್ಕೊಳಗಾಗಿದ್ದಾರೆ, ಅಮಾಯಕರು ಬಲಿಯಾಗಿದ್ದಾರೆ. ಅವರೆಲ್ಲರ ಒಂದು ಆಕ್ರೋಶ ಮತ್ತು ಆ ಎಲ್ಲ ಆತ್ಮಗಳ ಒಂದು ಬೆಂಬಲ ಖಂಡಿತ ನೋಟಾ ಅಭಿಯಾನಕ್ಕಿದೆ. ನೋಟಾದಿಂದ ಇಡೀ ರಾಷ್ಟ್ರದ ಗಮನವನ್ನ ಈ ನ್ಯಾಯದ ಹೋರಾಟ ಗಮನ ಸೆಳೆಯಲಿಕ್ಕಿದೆ. ಈ ನೋಟಾದಿಂದ ಇವರು ಮುಂಚೆ ಎಲ್ಲ 12 ವರ್ಷ ಅಲ್ಲ, ಅದಕ್ಕಿಂತ ಹಿಂದೆ ಏನೇನು ಕೊಲೆ ಮಾಡಿದ್ದಾರೆ ಪದ್ಮಲತಾ, ವೇದವಲ್ಲಿ ಅವಾಗಿಂದ್ರನು ಕೂಡ ಎಲ್ಲ ಮುಚ್ಚಿ ಹಾಕ್ತಾನೆ ಬಂದಿದ್ದಾರೆ. ಆದ್ರೆ ಬ್ಯಾಲೆಟ್ ಪೇಪರ್ನಲ್ಲಿ, ಬ್ಯಾಲೆಟ್ ನಲ್ಲಿ ಬಿದ್ದಂತ ಮತಗಳನ್ನ ಮುಚ್ಚಿ ಹಾಕಕ್ಕಾಗತ್ತಾ ಈ ದಣಿಗಳಿಗೆ? ಆಗತ್ತಾ? ಪೇಪರ್ ಬಂಡಲ್ ಬಂದ್ರೆ ಪೇಪರ್ ಬಂಡಲ್ನೇ ಸುಟ್ಟು ಹಾಕಿದ್ರು ಇವರು ನೇತ್ರಾವತಿ ದಂಡೆಯಲ್ಲಿ. ಪೇಪರ್ ಬಂಡಲ್ನೇ ಸುಟ್ಟು ಹಾಕ್ಬಿಟ್ರಿ ಇವ್ರು ನೇತ್ರಾವತಿ ದಂಡೆಯಲ್ಲಿ. ಬ್ಯಾಲೆಟ್ ಪೇಪರ್ ಬ್ಯಾಲೆಟ್ EVM ಅನ್ನ ಸುಟ್ಟು ಹಾಕಕ್ಕಾಗತ್ತಾ ಇವ್ರಿಗೆ? ಅದ್ರ ಸಲುವಾಗಿ ನಾವು ನೋಟಾ ಅಭಿಯಾನ ಇಟ್ಕೊಂಡಿದ್ದೀವಿ. ಇವರ ಬಣ್ಣ ಬಯಲಾಗಬೇಕು, ಇವರ ವಿರುದ್ಧ ಒಂದು ಜನಾಕ್ರೋಶ ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಗೊತ್ತಾಗಬೇಕು, ಹೈಕೋರ್ಟಿಗೆ ಗೊತ್ತಾಗಬೇಕು, ಪ್ರಧಾನಮಂತ್ರಿಗಳಿಗೆ ಗೊತ್ತಾಗಬೇಕು, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತಾಗಬೇಕು ಅಂತೇಳಿ ಈ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ ನಾವು. ದಯವಿಟ್ಟು ನೀವು ನೋಟಾಕ್ಕೆ ಅತ್ಯಂತ ಕೊನೆಯ ಗುಂಡಿ ಇರೋದೇ ನೋಟ. ನೋಟಾಕ್ಕೆ ಓಟ್ ಹಾಕಿದ ತಕ್ಷಣನೇ EVM ನಲ್ಲಿರುವಂತಹ VVPAT ಇರ್ತೈತಲ್ಲ ಅದು, ಅದನ್ನ VVPAT ರಸೀದಿಯನ್ನ ತಗೋಬೇಕು. ರಸೀದಿಯನ್ನ ತಗೋಬೇಕು. ಇವ್ರು ಹೇಳಕ್ಕಾಗೋದಿಲ್ಲ. ಈಗ ಎಷ್ಟೊಂದು ಭಯ ಬಿದ್ದಿದ್ದಾರೆ ಅಂತ ಹೇಳಿದ್ರೆ, ನೋಟಾ ಅಂತ ಹೇಳಿದ್ರೆ ಈಗ BJP ಅವರು ಕಾಂಗ್ರೆಸ್ ಅನ್ನು ಬೈತಾ ಇಲ್ಲ, ಕಾಂಗ್ರೆಸ್ನವರು ಬಿಜೆಪಿಯನ್ನ ಬೈತಿಲ್ಲ, ಇಬ್ರು ಸೇರಿ ನೋಟಾಕ್ ಬೈತಾ ಇದ್ದಾರೆ. ಈಗ ಇಬ್ರು ಒಂದಾಗಿ ಬಿಟ್ಟಿದ್ದಾರೆ. ಈಗ ಇಬ್ರು ಒಂದಾಗಿ ನೋಟಾಕ್ ಬೈತಾ ಇದ್ದಾರೆ. ನಿಮಗೆ ಓಟ್ ಬೇಕಂದ್ರೆ ಜನರ ಹತ್ರ ಹೋಗಿ, ನೀವು ನಿಮ್ಮ ಸಾಧನೆ ಅಂತ ಹೇಳ್ಕೊಂಡು ಜನರ ಹತ್ರ ಹೋಗಿ. ನಾವು ಜನರ ಹತ್ರ ಹೋಗ್ತಾ ಇದೀವಿ, ನಮ್ಮನ್ನ ಯಾಕೆ ಬೈತೀರಾ ನೀವು? ನೀವು ಮಾತಾಡ್ಲಿಲ್ಲ ಅಂತೇಳಿ ನಾವು ಮಹೇಶ್ ಶೆಟ್ಟರ್ ಮುಂದೆ ಬಂದಿದ್ದಾರೆ. ನೀವು ಮಾತಾಡ್ಲಿಲ್ಲ ಅಂತೇಳಿ ಮಹೇಶ್ ಶೆಟ್ಟರ್ ಬಂದಿದ್ದಾರೆ. ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಗಾರರು ಬಂದಿದ್ದಾರೆ. ಆ ಒಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ.
EVM machine ಬಗ್ಗೆ ಏನ್ ಹೇಳ್ತೀರಾ? ಯಾವ ರೀತಿ ಅದು ಬೀಳುತ್ತೆ ಚೀಟಿ ಅಂದ್ರೆ ಒತ್ತಿದ ತಕ್ಷಣ?
VVPAT ಅಂತ ಇರುತ್ತೆ, ಬಟನ್ ಒತ್ತಿದ ತಕ್ಷಣನೇ ಯಾವ ಅದರಲ್ಲಿ ಬರ್ತದೆ, ಯಾವ ಇದಕ್ಕೆ ಬಟನ್ಗೆ ನಾವು ಮತ ಹಾಕಿದೀವಿ ಅನ್ನೋದೊಂದು ರಸೀಟಿ ಬರ್ತದೆ. ಹೌದು ಹೌದು, ಹಂಗೆ ಬರಬಾರ್ದು, ಅದನ್ನ ಒತ್ತಿ ಬರಬಾರ್ದು. ಅದು ಪ್ರಿಂಟ್ ಬರ್ತದೆ, ಪ್ರಿಂಟ್ಔಟ್ ತಗೊಂಡು ನಿಮ್ಮ ಹತ್ರ ಇಟ್ಕೊಂಡು ಬರಬೇಕು ಅಂತ ನಾನು ಎಲ್ರಿಗೂ ವಿನಂತಿ ಮಾಡ್ಕೊತಾ ಇದ್ದೇನೆ. VVPATನ ರಸೀದಿಯನ್ನ ತಗೊಂಡೇ ಹೊರಗಡೆ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ಇವರು ಗೋಲ್ಮಾಲ್ ಮಾಡುವಂತ ಸಾಧ್ಯತೆ ಇದೆ.
ಅದ್ರ ಬಗ್ಗೆ ತುಂಬಾ ಎಚ್ಚೆತ್ತುಕೊಳ್ಳಿ ಅಂತ.
ಖಂಡಿತ ಜನರು ಎಚ್ಚೆತ್ಕೊಳ್ಬೇಕು. ಈಗಿನ ಪ್ರತಿಕ್ರಿಯೆ ನೋಡಿದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಒಂದಾಗಿದ್ದಾರೆ ಇವತ್ತು. ಆನಂತರ ಇನ್ನೊಂದು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಈ ಕೇಸರಿ ಇದೆಯಲ್ಲ, ಇದು ಗೌರವದ ಸಂಕೇತ ಸರ್. ಇದು ಈ ಕೇಸರಿ, ಇದಕ್ಕೆ ಒಂದು ಸ್ವಾಭಿಮಾನ ಇದೆ. ಕೇಸರಿಗೆ ಒಂದು ಶೌರ್ಯದ ಸಂಕೇತ, ಸ್ವಾಭಿಮಾನದ ಸಂಕೇತ, ವೀರತ್ವದ ಸಂಕೇತ. ಇದನ್ನ ಮಾರ್ಕೊಳ್ಳಿಕ್ ಹೋಗಬೇಡಿ. ಕೆಲವೊಬ್ರು ಇದನ್ನ ಮಾರ್ಕೊಳ್ತಾ ಇದ್ದಾರೆ. ಇಲೆಕ್ಷನ್ ಬಂದ ಕಾರ್ಯಕರ್ತರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ಶೌರ್ಯದ ಸಂಕೇತ. ಈ ಕೇಸರಿಯನ್ನ ಮಾರೋದಕ್ಕೆ ಬಿಡಬೇಡಿ. ಹಿಂದೂ ಧರ್ಮವನ್ನ ಮಾರ್ತಾ ಇದ್ದಾರೆ ನೋಡಿ. ಧರ್ಮ ಅಂದ್ರೆ ಏನು? ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸೋದೇ ನಿಜವಾದ ಧರ್ಮ ಅಲ್ವಾ? ಒಂದು ಹೆಣ್ಮಗಳಿಗೆ ಜಗತ್ತಿನ ಯಾವುದೇ ಧರ್ಮ ಇರಬಹುದು, ಅಸಹಾಯಕರಿಗೆ ಧ್ವನಿ ಆಗ್ಬೇಕು ಅಂತ ಎಲ್ಲಾ ಧರ್ಮಗಳು ಹೇಳ್ತದೆ. ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಧರ್ಮ ಹೇಳ್ತದೆ. ಹಿಂದೂ ಧರ್ಮನೂ ಕೂಡ ಅದೇ ಹೇಳ್ತದೆ. ಸೌಜನ್ಯಾಳಿಗೆ ನ್ಯಾಯ ಕೇಳಿಸೋದು ಧರ್ಮ ಅಲ್ವಾ? ಅಜಯ್, ಈಗ ಒಂದು ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ, ನಮಗೆ ಅಡ್ಡ ಬರ್ತಾ ಇರೋದು ಧರ್ಮ ಅನ್ನೋ ಮುಖವಾಡ. ಧರ್ಮ ಅನ್ನೋ ಮುಖವಾಡನೇ ನಮ್ಗೆ ಅಡ್ಡ ಬರ್ತಾ ಇದೆ. ನಿಜವಾದ ಧರ್ಮಕ್ಕೆ, ನಿಜವಾದ ಧರ್ಮದ ರಕ್ಷಣೆಗೆ ಧರ್ಮದ ಮುಖವಾಡ ಹಾಕೊಂಡಿದಾರಲ್ಲ ಧರ್ಮೋದ್ಯಮಿಗಳು, ಆ ಮುಖವಾಡ ಹಾಕೊಂಡಂತಹ ಧರ್ಮ ಅಡ್ಡ ಬರ್ತಾ ಇದೆ ನಮಗೆ. ಆದ್ರೆ ಆ ಮುಖವಾಡವನ್ನ ಕಳಚುವಂತ ಕೆಲಸ ಯಾರ್ದು? ಚುನಾವಣೆಯಲ್ಲಿ ಮತದಾರದು. ನಾವು ಬಲವಂತ ಮಾಡ್ತಾ ಇಲ್ಲ, ಮತದಾರರಿಗೆ ಬಿಡ್ತೀವಿ. ಈ ಚುನಾವಣೆಯಲ್ಲಿ ಗೆದ್ರೆ ಯಾರು ಗೆಲ್ತಾರೆ? ಜನರು ಗೆಲ್ತಾರೆ. ಯಾಕಂತ ಹೇಳಿದ್ರೆ ಈ ಹೋರಾಟ VIP versus common man, ಪ್ರಭಾವಿಗಳು versus ಜನಸಾಮಾನ್ಯರು.
ಇದರಲ್ಲಿ ನಮಗೆ ಲಕ್ಷಕ್ಕಿಂತ ಹೆಚ್ಚು ಮತ ಬಂದ್ರೆ ಗೆಲ್ಲೋದು ಯಾರು? ಜನಸಾಮಾನ್ಯರು, ಆಟೋ ರಿಕ್ಷಾದವರು, ಕೂಲಿ ಕಾರ್ಮಿಕರು, ಗೃಹಿಣಿಯರು, ಜನಸಾಮಾನ್ಯರು, ನೌಕರದಾರರು, ಸಣ್ಣ ಸಣ್ಣ ವ್ಯಾಪಾರಿಗಳು, ಕಾರ್ಮಿಕರು, ರೈತರು, ಬಡ ರೈತರು, ಅವರು ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅತಿ ಹೆಚ್ಚು ಮತಗಳು ಬಂದ್ರೆ ಯಾರು ಗೆಲ್ಲೋದು ಹೇಳಿ? ಜನಸಾಮಾನ್ಯರು. ಪ್ರಭಾವಿಗಳು ಸೋಲ್ತಾರೆ, ಅವರು ಮುಖವಾಡ ಬಯಲಾಗುತ್ತೆ. ಹಿಂಗಾಗಿ ನಾವು ಯಾರಿಗೂ ಬಲವಂತ ಮಾಡ್ತಾ ಇಲ್ಲ, ಯಾರಿಗೂ ನಾವು ಬೈತಾ ಇಲ್ಲ. ಜನಸಾಮಾನ್ಯರಿಗೆ ಬಿಟ್ಬಿಡ್ತೇವೆ ನಾವು. ಜನಸಾಮಾನ್ಯರೇ ಪ್ರಭುಗಳು ನಮಗೆ, ಅವ್ರಿಗಿಂತ ದೊಡ್ಡವರು ಪ್ರಜಾಪ್ರಭುತ್ವದಲ್ಲಿ ಯಾರೂ ಇಲ್ಲ. ಹಿಂಗಾಗಿ ಜನರೇ ಅರ್ಥ ಮಾಡ್ಕೋಬೇಕು, ಜನರೇ ತೀರ್ಮಾನ ಮಾಡಿ. ದಯವಿಟ್ಟು ಎಲ್ಲರೂ ಕೂಡ ಒಂದಾಗಿ ನೋಟಾಕ್ಕೆ ಇರುವಂತ ಬೆಲೆ ನೀವು ಬೇರೆ ಪಕ್ಷಕ್ಕೆ ಹಾಕಿದ್ರೆ ಯಾವ ಬೆಲೆ ಇಲ್ಲ. ನಾನು ಹಿಂದೆನೂ ಹೇಳಿದ್ದೆ, ಬಂಗಾರದ ಬೆಲೆ ಏನಿದೆ, ಒಂದು ಕ್ಯಾರೆಟ್ ಪ್ಯೂರ್ ಚಿನ್ನ, ಅಪರಂಜಿ ಚಿನ್ನದ ಬೆಲೆ 7,100 200 ಇದೆ. ಅಪರಂಜಿ ಚಿನ್ನಕ್ಕಿಂತನೂ ಬೆಲೆ ಜಾಸ್ತಿ ಇರೋದು ಯಾರಿಗೆ? ನೋಟಾಕ್ಕೆ. ಯಾಕಂತ ಹೇಳಿದ್ರೆ ನೋಡಿ, ಇಲೆಕ್ಷನ್ ಪ್ರತಿ ವರ್ಷ ಬರ್ತಿರ್ತದೆ. MP election, MLA, ಹೋದ ವರ್ಷ ಒಂದು ಇಲೆಕ್ಷನ್ ಆಯ್ತಾ, ಈ ವರ್ಷ ಇನ್ನೊಂದು ಇಲೆಕ್ಷನ್, ಮುಂದಿನ ವರ್ಷಕ್ಕೆ ಜಿಲ್ಲಾ ಪಂಚಾಯತಿ ಇಲೆಕ್ಷನ್, ಅದಾದ ನಂತರ MLC election, ಗ್ರಾಮ ಪಂಚಾಯತಿ ಇಲೆಕ್ಷನ್ನು, MLC election, ಚುನಾವಣೆ ಬರ್ತಾನೆ ಇರ್ತದೆ, ವೋಟ್ ಹಾಕ್ತಾನೆ ಇರ್ತಾರೆ. ಆದ್ರೆ ನ್ಯಾಯಕ್ಕಾಗಿ ವೋಟ್ ಹಾಕೋದು ಬರೋದು ಜೀವನದಲ್ಲಿ ಒಂದೇ ಒಂದು ಸಾರಿ. ನ್ಯಾಯಕ್ಕೋಸ್ಕರ ವೋಟ್ ಹಾಕ್ತಾ ಇದ್ದಾರೆ ಜನ ಈಗ, ಪ್ರತಿಯೊಬ್ಬ ಮತದಾರರು ಅನ್ಕೋಬೇಕು. ಹೀಗಾಗಿ ಈ ಮತಕ್ಕೆ ಅಪರಂಜಿ ಚಿನ್ನದ ಬೆಲೆಕ್ಕಿಂತ ಜಾಸ್ತಿ ಬೆಲೆ ಇದೆ. ಬೇರೆ ಇದಕ್ಕೆ ಹಾಕಿದ್ರೆ ಅದು ವೇಸ್ಟ್. ಅದು ಜನರು ಹೇಳ್ತಾ ಇದ್ದಾರೆ, ಇಷ್ಟು ವರ್ಷ ಹಾಕಿ ವೇಸ್ಟ್ ಮಾಡಿಸಿದ್ರಿ, ಡಸ್ಟ್ಬಿನಿಗೆ ಹಾಕ್ದಂಗೆ. ಡಸ್ಟ್ಬಿನಿಗೆ ನಿಮ್ಮ ಓಟ್ ಹಾಕ್ಬೇಡಿ. ಅಪರಂಜಿ ಚಿನ್ನಕ್ಕಿಂತ ಜಾಸ್ತಿ ಇರೋದು ಯಾರಿಗೆ? ನೋಟಾಕ್ ಹಾಕಿ. ಯಾಕಂತ ಹೇಳಿದ್ರೆ ಜೀವಮಾನದಲ್ಲಿ ನಾವು ಓಟ್ ಹಾಕ್ತಾನೆ ಇರ್ತೀವಿ ಸರ್, ಆದ್ರೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ. ಈ ಓಟ್ ಹಾಕಿದ್ರೆ ನ್ಯಾಯಕ್ಕಾಗಿ ಹೋಗುತ್ತೆ, ಸತ್ಯಕ್ಕಾಗಿ ಹೋಗುತ್ತೆ, ಧರ್ಮಕ್ಕಾಗಿ ಓಟ್ ಹಾಕ್ದಂಗೆ ಇದು. ಮುಂದಿನ ವರ್ಷ ಮತ್ತೆ ಬರ್ತಾ ಇರ್ತದೆ. ಮತ್ತೆ ನೋಡಿ, ಒಂದು ವರ್ಷ ಆದ್ಮೇಲೆ ಇನ್ನೊಂದು ಎಲೆಕ್ಷನ್ ಬರ್ತದೆ, ಬೈ ಎಲೆಕ್ಷನ್ ಬರ್ತವೆ. ಚುನಾವಣೆಗೆ ಪ್ರಜಾಪ್ರಭುತ್ವದಲ್ಲಿ ದೇಶದಲ್ಲಿ ಬರ ಇಲ್ಲ, ಆದ್ರೆ ನ್ಯಾಯಕ್ಕಾಗಿ ಓಟ್ ಹಾಕೋದು ಜೀವನದಲ್ಲಿ ಒಂದು ಸಾರಿ ಮಾತ್ರ. ಹಿಂಗಾಗಿ ಸೂರ್ಯಾಸ್ತ ಆಗ್ತಾ ಇದೆ ನೋಡಿ, ಇಲ್ಲಿ ಸೂರ್ಯಾಸ್ತ ಆಗ್ತಾ ಇದೆ. ನಮ್ಮ ಉದ್ದೇಶ ಈ ಅತ್ಯಾಚಾರಿ ಧರ್ಮೋದ್ಯಮಿಗಳ ಅವರ ಅಟ್ಟಹಾಸನೂ ಕೂಡ ಅಂತ್ಯ ಆಗಬೇಕು, ಅಸ್ತ ಆಗಬೇಕು. ಸುಳ್ಯದ ಈ ಹೋರಾಟದ ಭೂಮಿಯಿಂದ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ 7 ಜನ ಗಲ್ಲಿಗೇರಿದ್ರು, ಶೌರ್ಯರ ಇರುವಂತ ಊರಿದು ಸುಳ್ಯ. ಹೀಗಾಗಿ ಈ ಧರ್ಮೋದ್ಯಮಿಗಳ ಅಟ್ಟಹಾಸ ಅಂತ್ಯ ಮಾಡೋದಕ್ಕೆ, ಅಸ್ತ ಆಗೋದಕ್ಕೆ ಇದೊಂದು ಒಳ್ಳೆಯ ಪ್ರಶಸ್ತವಾದಂಥ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಅತ್ಯಂತ ಭರವಸೆ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಈ ನೋಟಾಕ್ಕೆ ಅತಿ ಹೆಚ್ಚು ಮತಗಳು ಬಂದ್ರೆ 100ಕ್ಕೆ 100 ನ್ಯಾಯ ಗೆಲ್ಲುತ್ತೆ. 100ಕ್ಕೆ 100 ನಮಗ್ ಭರವಸೆ ಇದೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಈ ಕೆಲಸ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಕಾನೂನಲ್ಲಿ ನಂಬಿಕೆ ಇಟ್ಟವ್ರು ನಾವು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವರು.
ಹೀಗಾಗಿ ಈ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ.
ನೋಟ ಅನ್ನುವಂಥ ಭಟ್ರು ಜನಸಾಮಾನ್ಯರಿಗೆ ಇರುವಂಥದ್ದು. ಈಗ ಬಿಜೆಪಿ, ಕಾಂಗ್ರೆಸ್, JDS ಅನ್ನುವಂಥವ್ರು ಅವರು ದಬ್ಬಾಳಿಕೆ ನಡೆಸಿಕೊಂಡು ಹೋಗ್ತಾರೆ. ಅವರಿಗೆ ದಬ್ಬಾಳಿಕೆಗೆ ಕಡಿವಾಣ ಹಾಕುವಂಥದ್ದು ಮತ್ತೆ ಜನರ ಪವರ್ ಏನು ಅಂತೇಳಿ ಗೊತ್ತುಪಡಿಸುವಂಥದ್ದು ನೋಟದಲ್ಲಿ ಇದೆ ಅಂತೇಳಿ ಹೇಳ್ತೀರಾ?
ಖಂಡಿತ. ನೋಡಿ, ನೋಟಕ್ಕೆ ಹಾಕಿದ್ರೆ ಜನರ ಪವರ್ ಏನನ್ನೋದು ಗೊತ್ತಾಗತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಒಂದ್ಸರಿ ಜೀವನದಲ್ಲಿ ತೋರಿಸ್ಬೇಕಲ್ಲ ಸರ್, ನೀವು ಒಂದ್ಸರಿ ತೋರಿಸ್ಬೇಕು ತಾನೆ.
ಆಗ ಎಚ್ಚೆತ್ಕೊಳ್ತಾರೆ.
ಹೌದು. ನೋಡಿ, ನೀವು ಕತ್ತಿಯನ್ನ ನೀವು ಚೂಪು ಮಾಡ್ಲಿಲ್ಲ ಅಂದ್ರೆ ಅದನ್ನ ಏನಂತಾರೆ, ಅದಕ್ಕೆ ಸಾಣೆ ಹಿಡಿಯೋದಂತಾರೆ. ಕತ್ತಿಗೆ ಸಾಣೆ ಹಿಡಿದ್ರೆ ಕತ್ತಿಗೆ ಬೆಲೆ ಇರ್ತದ ಸರ್? ಒಬ್ಬರಿಗೆ ಓಟ್ ಹಾಕಿ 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 ಮೊಂಡಾಗ್ಬಿಟ್ಟಿದೆ. ನೋಟಾಕಿ ಹಾಕಿದ್ರೆ ಸಾಣೆ ಹಿಡ್ದಂಗೆ. ಇಲ್ಲಾಂದ್ರೆ ರಾಜಕಾರಣಿಗಳು ಜನಕ್ಕೆ ಹೆದರುವುದಿಲ್ಲ. ಹೆದರು ಏ ಬಿಡು, ಇಲೆಕ್ಷನ್ ಬಂತ ದುಡ್ಡು ಕೊಡ್ತೀವಿ, ಸರಾಯಿ ಕೊಡ್ತೀವಿ, ಗೆಲ್ತೀವಿ ಅಂತಾರೆ. ಆದ್ರೆ ಈಗ ಹಂಗಲ್ಲ, ಏ ಹಾಕ್ತಾರೆ ಬಿಡು ಅಂತ ಹೇಳಿ. ಆದ್ರೆ ಸಾಣೆ ಹಿಡ್ದಂಗೆ ಖಡ್ಗವನ್ನ ಸಾಣೆ ಹಿಡ್ದಂಗೆ ನೋಟಕ್ಕೆ ಹಾಕಿದ್ರೆ ಮುಂದೆ ಬರುವಂತ 10 ಚುನಾವಣೆಗೆ ಜನಗಳಿಗೆ ಭಯ, ಅಂದ್ರೆ ರಾಜಕಾರಣಿಗಳು ಹೆದರ್ತಾರೆ ಜನಗಳಿಗೆ. ಈಗ ಜನ ಅಂದ್ರೆ ಭಯನೇ ಇಲ್ಲ.
ಈಗ ನೋಟ ಅಂದ್ರೆ ಜನ,
ನೋಟ ಅಂದ್ರೆ ಜನ. ನೋಟ ಖಂಡಿತ ನೋಟಕ್ಕೆ ಹಾಕಿ ನೋಡಿ, ಎಲ್ಲಾರು ಹೆದರ್ಕೊಂಡ್ ಬಿಡ್ತಾರೆ.
ಜನ ಪ್ಲಸ್ ನೋಟ.
ನಾಳೆ ನಾವು ಕೂಡ ರಾಜಕೀಯ ಪಕ್ಷದಲ್ಲಿ ಇಲೆಕ್ಷನ್ ನಿಂತ್ಕೊಂಡು ನಾವು ಹೆದರ್ಬೇಕಾಗತ್ತೆ. ನಾನು ನಮ್ಮನ್ನು ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಾವು ಭಾರಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಒಬ್ಬ ಸಾಮಾನ್ಯನಾಗಿ ಹೇಳ್ತಾ ಇದ್ದೀನಿ. ಯಾವತ್ತಿಗೂ ಕೂಡ ಜನರು ಪವರ್ ತಮ್ಮ ಕಡೆಯಲ್ಲಿ ಇಟ್ಕೋಬೇಕು, ಗುಲಾಮ್ರಾಗ್ಬಾರ್ದು. ಯಾರು ಹೇಳಿದ್ರು ಇದು ತೋರಿಸಿದ್ರು ಅಂದ್ಕೊಳ್ಳೆ, ಇದ್ರದ್ದು ಇದು ಬಹಳ ಪ್ಯೂರ್, ಇದು ಕೇಸರಿ ಅನ್ನೋದು ಬಹಳ ಅತ್ಯಂತ ಶಕ್ತಿಯುತವಾದಂಥ ಶೌರ್ಯದ ಸಂಕೇತ. ದಯವಿಟ್ಟು ಇದನ್ನು ಮಾರಬೇಡಿ, ಮಾರಬೇಡಿ. ಅವಳು ಸತ್ತವಳು ಕೂಡ ಹಿಂದೂ ಧರ್ಮದವಳೆ, ದೈವಿ ಭಕ್ತಿ ಅವಳು. ಅವಳಿಗೋಸ್ಕರ ಹೋರಾಟ ಮಾಡೋದು ನಿಜವಾದ ಧರ್ಮ, ನಿಜವಾದ ಕೇಸರಿ. ಇದನ್ನ ಮಾರಾಟ ಮಾಡಬೇಡಿ ಅಂತ ಹೇಳ್ತಾ ಇದ್ದೇನೆ. ಹಿಂಗಾಗಿ ಜನಗಳಿಗೆ ನಿಮ್ಮ ಶಕ್ತಿ ತೋರಿಸಿ, ಒಂದ್ಸರಿ ನಿಮ್ಮ ಶಕ್ತಿ ತೋರಿಸಿ, ನಿಮ್ಮ ಕತ್ತಿ ತೋರಿಸಿ, ನೀವು ನಿಮ್ಮ ಕತ್ತಿ ತೋರಿಸಿ. ಈಗ ಏನಾಗ್ಬಿಟ್ಟಿದೆ, ಜೀತದಾಳಗಳಂತ ತಿಳ್ಕೊಂಡ್ಬಿಟ್ಟಾರೆ ಜನ ಅಂದ್ರೆ ರಾಜಕೀಯದವರೆಲ್ಲರೂ. ಹೆಣ್ಮಕ್ಳು ಸಾಯ್ತಾನೆ ಇದ್ದಾರೆ, ಸಾಯ್ತಾನೆ ಇದ್ದಾರೆ, ರೇಪ್ ಮಾಡ್ತಾನೆ ಇದ್ದಾರೆ, ಮತ್ತು ಹೋಗಿ ಅವ್ರ ಕಾಲಿಗೆ ಬೀಳ್ತಾರೆ ದುಡ್ಡು ಕೊಡ್ತಾರೆ ಅಂತ ಹೇಳಿ. ಇವ್ರ ಜನರದ್ದು ಓಟ್ ಬೇಡ ಇವ್ರಿಗೆ, ಅವ್ರಿಗೆ ದುಡ್ಡು ಬೇಕು ಇವ್ರಿಗೆ. ಅದ್ರ ಸಲುವಾಗಿ ಒಂದು ನಿಮ್ಮ ಕತ್ತಿ ಝಳಪಿಸಿ, ಒಂದ್ಸರಿ ಝಳಪಿಸ್ಬೇಕಂತ ಹೇಳಿದ್ರೆ ನೋಟಕ್ಕೆ ಹಾಕಿ. ಇದು ನಾನು ವಿನಂತಿ.
ಕಡೆಯ ರ್ಯಾಲಿ ಸುಳ್ಯದಲ್ಲಿ ನಡೀತಾ ಇದೆ. ಇಷ್ಟೊಂದು ಜನರ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಸಿಗ್ತಾ ಇದೆ ನೋಟಾ ಅಭಿಯಾನದ ಬಗ್ಗೆ. ನೋಟಾ ಅಂತ ಹೇಳಿದ್ರೆ ಏನು ಅಂತೇಳಿ ಗೊತ್ತೇ ಇರಲಿಲ್ಲ. ನೀವು ಏನು ಜನಜಾಗೃತಿ ಮಾಡ್ಕೊಂಡು ಬಂದ್ರಿ, ಆನಂತರ ನೋಟಕ್ಕೆ ಇಷ್ಟು ಪವರ್ ಇದೆ ಅಂತೇಳಿ ಗೊತ್ತಾಗ್ತಿದೆ ಅನ್ನುವಂಥ ವಿಚಾರದಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ನೋಟಕ್ಕೆ ಇಷ್ಟು ಪವರ್ ಇದೆಯಾ ಅನ್ನುವಂಥದ್ದು ಅಂತ ಹೇಳಿದ್ರೆ ರಾಜಕಾರಣಿಗಳಿಗೇನೆ ನಡುಕ ಉಂಟಾಗಿದೆ ಈ ನೋಟದಿಂದ. ಸೊ ಏನ್ ಹೇಳ್ತೀರಾ ಮತ್ತೆ ಈ ಜನಗಳ ಒಂದು ಪ್ರೀತಿಗೆ ಏನ್ ಹೇಳ್ತೀರಾ ಅಂತ ಹೇಳಿ?
ನೋಡಿ, ನಾವು ಕೂಡ ನೋಟದಲ್ಲಿ ಇಷ್ಟು ಪವರ್ ಇದೆ ಅಂತೇಳಿ ನಮಗೆ ಗೊತ್ತಿಲ್ಲ. ನೋಟದ ಅಭಿಯಾನಕ್ಕೆ ಇಳಿದ ಮೇಲೆ ನೋಟದಲ್ಲಿ ಏನು ಪವರ್ ಇದೆ ಅಂತೇಳಿ ನಮಗೆ ಗೊತ್ತಿರುವಂಥದ್ದು.
ನೀವು ನೋಡ್ತಾ ಇದ್ದೀರಿ ಇವಾಗ, ನೀವು ಕೂಡ ಮಾಧ್ಯಮದವರಿಗೂ ಕೂಡ ನೋಟದಲ್ಲಿ ಇಷ್ಟು ಶಕ್ತಿ ಇದೆ ಅಂತ ಹೇಳಿ ಗೊತ್ತಿಲ್ಲ. ಇವತ್ತು ಎಲ್ಲಿ ತನಕ ಅಂತ ಹೇಳಿದರೆ, ಈ ರಾಜಕೀಯ ಪಕ್ಷಗಳು ಅವರ ಬೆಲೆಟ್ ಪೇಪರಲ್ಲಿ ಬರೇ 9 ಜನರ ನಂಬರ್ ಮಾತ್ರ ಅಳವಡಿಸಿದ್ದಾರೆ. ಕಡೆಯ 10ನೇ ನಂಬರು ನೋಟದಿರುವುದು. ಅದನ್ನು ಅವರ ಬೆಲೆಟ್ ಪೇಪರಲ್ಲಿ ಕೂಡ ನಮೂದಿ ಮಾಡಲಿಲ್ಲ ಅವರು, ಯಾಕಂತ ಗೊತ್ತಿಲ್ಲ. ಮಾದರಿ ಬೆಲೆಟ್ ಪೇಪರಲ್ಲಿ ಅವ್ರು ತೋರಿಸ್ಬೇಕಿತ್ತು. 9 ಮಂದಿ ಜನ ಇದ್ದಾರೆ, 10ನೇದ್ದು ನೋಟ ಇದು ಅವ್ರು ತೋರಿಸ್ಬೇಕು, ಅವರು ತೋರಿಸ್ಬೇಕು. ಇಷ್ಟ ತನಕ ತೋರಿಸಲಿಲ್ಲ ಅವರು, ಎರಡೂ ಪಕ್ಷದವರು. ಯಾತಕ್ಕೋಸ್ಕರ? ಹಾಗಾದ್ರೆ ನೋಟಕ್ಕೆ ಶಕ್ತಿ ಎಷ್ಟಿದೆ? ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ರಾಜಕೀಯ ವ್ಯಕ್ತಿಗಳು ಈ 76 ವರ್ಷದಿಂದ ಮಾಡಿದ ತಪ್ಪಿಗೆ ಅದನ್ನು ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಯಾಕಂತ ಹೇಳಿದ್ರೆ, ನೀರಿನಿಂದ ಮೀನನ್ನು ತೆಗೆದು ಮೇಲೆ ಹಾಕಿದ್ರೆ ಹೇಗೆ ವಿಲವಿಲ ಒದ್ದಾಡಿ ಸಾಯ್ತವೆ, ಆ ರೀತಿ ಆಗ್ತಾರೆ. ನೋಟದ ಮತದಾನದಿಂದ ಸರ್ವೋಚ್ಚ ನ್ಯಾಯಾಲಯವೇ ಕಣ್ಣು ತೆರೆದು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಯಾತಕ್ಕೋಸ್ಕರ ಮತದಾನ ನೋಟಕ್ಕಾಯಿತು, ಏನು ತಪ್ಪಾಗಿದೆ? ಜನಗಳನ್ನು ಆಳುವಂತ ರಾಜಕೀಯ ವ್ಯಕ್ತಿಗಳು ಏನು ತೊಂದರೆ ಮಾಡಿದ್ದಾರೆ? ಏನು ತೊಂದರೆ ಮಾಡಿದ್ದಾರೆ? ಈ ದೇಶದ ನ್ಯಾಯಾಂಗದ ವ್ಯವಸ್ಥೆಯನ್ನು ತಪ್ಪು ಮಾಡಿದೆ. ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ, ಲಂಚ ತಾಂಡವಾಡ್ತಿದೆ, ಆಡ್ತಿದೆ. ಇದನ್ನು ಪ್ರಶ್ನೆ ಮಾಡಲಿಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ಅಂತ ಕೇಳುವಂಥದ್ದು. ಅಲ್ಪಸಂಖ್ಯಾತರನ್ನು ಹಿಂದೂ ದೇವಸ್ಥಾನದಲ್ಲಿ ಇಟ್ಟಿದ್ದೀರಾ ನೀವು. ಸನಾತನ ಹಿಂದೂ ಧರ್ಮದ ಸಾವಿರ ಗಟ್ಟಲೆ ಕೋಟಿ ಹಣವನ್ನು ಬಡ್ಡಿಗೆ ಬಿಡ್ತಿದ್ದೀರಲ್ಲ, ಬಡ್ಡಿಗೆ ಬಿಡ್ತಿದ್ದೀರಲ್ಲ. ಈ ಸರ್ಕಾರಗಳು ಸತ್ಯವ ನೀವು ಪಾಪಿಗಳೇ. ನೀವು 76 ವರ್ಷಗಳಿಂದ ನಮ್ಮನ್ನು ಆಳ್ವಿಕೆ ಮಾಡಲಿಲ್ವ ನೀವು? ಇನ್ನೂ ನಿಮಗೆ ಬೇಕಾ ದುಡ್ಡು? ನೋಟ ಮತದಾನದಿಂದಲೇ ಇದು ಸಾಧ್ಯ. ಇದು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದಂಥ ನೋಟಾ ಅಭಿಯಾನ ಇದು. ಇವತ್ತು ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೈಯೆಸ್ಟ್ ನೋಟ ಮತದಾನ ಆದರೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ DCಯ ಮುಖಾಂತರ ಇಲ್ಲಿ ತನಿಖೆ ಮಾಡಿಸ್ತದೆ. ಏನು ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ, ಏನು ನೋಟಾ ಅಭಿಯಾನಕ್ಕೆ ಇಷ್ಟು ಮತ ಬಿತ್ತು? ಹಾಗಾದರೆ ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ ಏನು ಜನಗಳಿಗೆ ತೊಂದರೆಯನ್ನು ಮಾಡಿದೆ? ಈ ಪ್ರಶ್ನೆಯನ್ನು ಸರ್ವೋಚ್ಚ ನ್ಯಾಯಾಲಯ ಕೇಳ್ತದೆ. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ನಾನು ಇವತ್ತು ಹೇಳುವಂಥದ್ದು ಜನರಿಗೆ, ನಿಮ್ಮನ್ನು ಕೈ ಮುಗಿದು ಪರಿಪರಿಯಾಗಿ ಬೇಡುವುದು ಏನಂತ ಹೇಳಿದರೆ, ಇವತ್ತು ಅತ್ಯಾಚಾರಿಗಳು ನೇಣಿನ ಕುಣಿಕೆಗೆ ಇನ್ನೇನೋ ಕೆಲವೇ ಕೆಲವೇ ದೂರದಲ್ಲಿ ಅವರ ಕೊರಳಿದೆ ನೇಣಿಗೆ. ಈ ನೋಟದ ಮತದಾನದಿಂದ ಆ ಕೊರಳಿಗೆ ನೇಣಿನ ಕುಣಿಕೆಯನ್ನು ಬಿಗಿಯುವುದು 100ಕ್ಕೂ 100. ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅದು, ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು, ಯಾವುದೇ ಅಲ್ಪಸಂಖ್ಯಾತನ ದೇವಸ್ಥಾನ ಅಲ್ಲ. ಈ ಸರ್ಕಾರ ಈ ಅಲ್ಪಸಂಖ್ಯಾತರಿಗೆ ಹೇಗೆ ಬಿಟ್ಟುಕೊಟ್ಟಿತು? ಹೇಗೆ ಬಿಟ್ಟುಕೊಟ್ಟಿತು? ಯಾರಪ್ಪನ ಆಸ್ತಿ? ಯಾರಪ್ಪನ ಆಸ್ತಿ? ನಾವು ಮಾಡಿದ, ಹಿಂದೂಗಳು ಮಾಡಿದಂಥ ತಪ್ಪು. ಇವತ್ತೊಬ್ಬ ಅಲ್ಪಸಂಖ್ಯಾತ ಬಂದು ಅದೇ ಸನಾತನ ಹಿಂದೂ ದೇವಸ್ಥಾನದ ದುಡ್ಡಿನಿಂದ ಸಾವಿರಾರು ಕೋಟಿ ಬಡ್ಡಿಗೆ ಕೊಟ್ಟು ತಿಂತ ಇದ್ದಾನಲ್ಲ ಬಡ್ಡಿ, ಈ ಬಡ್ಡಿ ದಂಧೆ ನಿಲ್ಲಬೇಕು. ನಮ್ಮ ಹೋರಾಟದ ಉದ್ದೇಶ ಅದು. ಸನಾತನ ಹಿಂದೂ ದೇವಸ್ಥಾನ ಹಿಂದೂಗಳೇ ಆಡಳಿತ ಮಾಡಬೇಕು ಅದನ್ನು, ಅದು ನಮ್ಮ ಉದ್ದೇಶ ಇರುವಂಥದ್ದು. ನಾವು ಯಾವುದೇ MP ಆಗಿ ಎಲ್ಲೋ ಕೂತ್ಕೊಂಡು ಆಡಳಿತ ಮಾಡ್ತೇವೆ ಅಂತ ಹೇಳ ಅಲ್ಲ. ನೋಟಕ್ಕೆ ಮತದಾನ ಮಾಡಿ. ಈ ದೇಶದ ಕಾನೂನು ತುಲನೆ ಮಾಡ್ತದೆ ಅದನ್ನು. ನಮ್ಮ ಹಕ್ಕನ್ನು ನಮಗೆ ಕೊಡ್ತದೆ ಈ ದೇಶದ ಕಾನೂನು. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ದಯವಿಟ್ಟು. ಇದು ಒಳ್ಳೆಯ ಅವಕಾಶ, ಒಳ್ಳೆಯ ಅವಕಾಶ. ಇದನ್ನು ಕಳ್ಕೊಂಡ್ರೆ ಖಂಡಿತವಾಗಿ ಇವತ್ತು ಏನು ಆರೋಪಿಗಳು ನೇಣಿನ ಕುಣಿಕೆಗೆ ಸನ್ನದ್ಧರಾಗಿದ್ದಾರ, ಇದರಿಂದ ತಪ್ಪಿಸಿ ಹೋದರೆ ಮುಂದಿನ ದಿನಗಳಲ್ಲಿ ಯಾರ್ಯಾರು ಸೌಜನ್ಯ ಪರವಾಗಿ, ಸನಾತನ ಹಿಂದೂ ಧರ್ಮದ ಪರವಾಗಿ ನಾವು ಹೋರಾಟ ಮಾಡ್ತಾ ಎಲ್ಲರ ಕೊಲೆಗಳು ಆಗುವುದು ನಿಶ್ಚಿತ. ಧರ್ಮದ ರಕ್ಷಣೆ, ಮಹಿಳೆಯರ ರಕ್ಷಣೆ, ಹಿಂದೂ ಧರ್ಮದ ರಕ್ಷಣೆ, ಇದೆಲ್ಲ ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ಕೊಂಡು ನೋಟಕ್ಕೆ ಮತದಾನವನ್ನು ಕೇಳ್ತಾ ಇದ್ದೇವೆ.